Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಐದು ಐವತ್ನಾಲ್ಕಕ್ಕೆ ನಮ್ಮ ಪತ್ರಕರ್ತರಾದ ಯಾಲ್ಪಿ ವಲಿಭಾಷ ಅವರು ನನಗೆ ಫೋನ್ ಮಾಡಿದ್ರು ಸರ್. ನಾನೊಂದು ಮೀಟಿಂಗಲ್ಲಿ ಕೂತಿದ್ದೆ ಬೆಂಗಳೂರಲ್ಲಿ, ಅವ್ರದ್ದು ಮಿಸ್ ಕಾಲ್ ಬಂತು. ಆಮೇಲೆ ಒಂದು ಎರಡು ಮೂರು ನಿಮಿಷ ಬಿಟ್ಟು ಅವ್ರಿಗೆ ರಿಟರ್ನ್ ಕಾಲ್ ಮಾಡಿದೆ. ಮಾಡಿದಾಗ ಏನು ವಲಿಬಾಯ್ ಅಂದರೆ, ಇಲ್ಲಣ್ಣ ಅವರು ಸತೀಶ್ ರೆಡ್ಡಿ ಅವರು ನಿಮ್ಮ ಹತ್ರ ಮಾತಾಡ್ತೀವಿ ಅಂತಂದಿದ್ದಕ್ಕೆ ನಾನು ಕಾಲ್ ಮಾಡಿದೆ, ಒಂದು ನಿಮಿಷ ನೀವು ಲೈನಲ್ಲಿರೋ ಅವ್ರು ಕಾನ್ಫರೆನ್ಸಲ್ಲಿ ಹಾಕಂತೀನಿ ಅಂತ ಹೇಳಿ ಅವ್ರು ಕೇಳಿದರು. ಆಯಿತು ಅಂತ ಹೇಳಿದೆ. ಆಮೇಲೆ ಕಾನ್ಫರೆನ್ಸ್ಗೆ ಕನೆಕ್ಟ್ ಮಾಡಿದ ತಕ್ಷಣನೇ ಒಂದು ಸತೀಶ್ ರೆಡ್ಡಿ ಯಾರು ಅಂತ ಕೇಳ್ದ, ಅಲಿ ಅಲಿನ ಮಾತಾಡೋದು ಅಂತ ಕೇಳ್ದ. ಹೌದು ನಾನು ಆಲಿಖಾನ್ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ ತಕ್ಷಣನೇ ಅವನು ತೆಲುಗುದಲ್ಲಿ ಅವಾಚ್ಯ ಶಬ್ದಗಳಿಂದ ನನಗೆ ಬೈದ. ನಾನು ಬೈದಿನಿ ಅವಾಚ್ಯ ಶಬ್ದಗಳಿಂದ. ಆಮೇಲೆ ಕಾಲೆಲ್ಲ ರೆಕಾರ್ಡ್ ಮಾಡ್ಕೊಂಡಿನಿ. ಆ ಕಾಲ್ ರೆಕಾರ್ಡ್ ಮಾಡಿದ್ದು ಪೆನ್ ಡ್ರೈವ್ ಅಲ್ಲಿ ಹಾಕಿ ಎಸ್ ಪಿ ಮೇಡಮ್ ಅವ್ರಿಗೆ ಕಾಪಿ ಕೊಟ್ಟಿದ್ದೀನಿ, ಇದು ಕಂಪ್ಲೇಂಟ್ ಕಾಪಿ ಕೊಟ್ಟಿದ್ದೀನಿ
ಸರ್, ಏನು ಸತೀಶ್ ರೆಡ್ಡಿ ಅವರಿಗೆ ನಿಮಗೆ ಏನೇನು ವ್ಯವಹಾರ ಇತ್ತ? ಯಾವ ರೀತಿಯಲ್ಲಿ ಒಬ್ರಿಗೊಬ್ಬರು ಅವಾಂಚ್ಯ ಶಬ್ದ ನಿಂದನೆ ಮಾಡ್ತಕ್ಕಂಥ ಪರಿಸ್ಥಿತಿಯಲ್ಲಿ
ಸರ್. ಆ ಮನುಷ್ಯನ ಇವತ್ತುವರೆಗೂ ಮುಖ ಕೂಡ ನೋಡಿಲ್ಲ, ಆ ಮನುಷ್ಯ ಯಾರಂತನೂ ನನಗೆ ಗೊತ್ತಿಲ್ಲ. ನನಗೆ ಯಾವಾಗ ವಲಿಭಾಷಾ ಫೋನ್ ಮಾಡಿ ಕೇಳಿದಾಗ ಅವಾಗೇ ಆ ಹೆಸರು ನನಗೆ ಗೊತ್ತಾಗಿರೋದು. ಅಲ್ಲಿವರೆಗೆ ನಾನು ಆತ ಯಾರಂತಾನೂ ಗೊತ್ತಿಲ್ಲ ನನಗೆ.
ಏನಂತ ಒಂದು ದೂರು ಕೊಟ್ರಿ?
ಅದೇ ಈ ತರ ನನಗೆ ಈ ನಂಬರ್ಗಳಿಂದ ಕರೆ ಮಾಡಿ ನನಗೆ ಅವಾಚ್ಯ ಶಬ್ದಗಳಿಂದ ಬೆದರಿಕೆ ಹಾಕಿದ್ದಾರೆ. ನೀನ್ ಎಲ್ಲಿದ್ರನ ಇವತ್ತು ರಾತ್ರಿ Ballari ಗೆ, ನಾನು ಎಲ್ಲಿದೆ ಅಂತ ಕೇಳ್ದ, ಬಳ್ಳ ಬೆಂಗಳೂರಲ್ಲಿ ಇದ್ದೀನಿ, ನೀನ್ Ballari ಗೆ ಬಾ ಅಂದ್ರೆ ಇವತ್ತು ರಾತ್ರಿಗೆ ಬರ್ತಾ ಇದ್ದೀನಿ ಅಂತ ಹೇಳಿದೆ. ನೀನ್ ಬಂದ್ಮೇಲೆ ನನಗೆ ಫೋನ್ ಮಾಡ್ಬೇಕಂತ ಕೇಳಿ ನನಗೆ ಬೈದ. ನಾನು ಇವತ್ತು ರಾತ್ರಿಗೆ ಬಂದು ಫೋನ್ ಮಾಡ್ತೀನಿ ಅಂತ ಹೇಳಿದೆ. ಆಮೇಲೆ ನಿನ್ನೆ ರಾತ್ರಿ ಬಂದ್ಮೇಲೆ ಕೂಡ ನಾನು ಯಾಲ್ಪಿ ವಲಿಭಾಷೆಗೆ ಫೋನ್ ಮಾಡಿದೆ, ಯಾಕಂದ್ರೆ ಅವ್ರ ನಂಬರ್ ನನ್ನ ಹತ್ರ ಇದ್ದಿಲ್ಲ. ಯಾಲ್ಪಿ ವಲಿಭಾಷೆಗೆ ಫೋನ್ ಮಾಡಿ ನಾನು ಬಂದಿದ್ದೀನಪ್ಪ ಮತ್ತೆ ಹೇಳು ಅಂತ ಹೇಳಿ ನಾನು ಫೋನ್ ಮಾಡಿದೆ. ವಲಿಭಾಷೆ ಅವ್ರ ಫೋನ್ ತೆಗ್ದಿಲ್ಲ. ಇಷ್ಟೇ ಸರ್ ನಡೆದಿದೆ.
ಸರ್ ಇದಾವ.
ಆ ಮನುಷ್ಯನ ಮಖ ಕೂಡ ನೋಡಿಲ್ಲ, ಆ ಮನುಷ್ಯ ಯಾರಂತಾನೂ ನನ್ಗೆ ಗೊತ್ತಿಲ್ಲ.
ನಿಮ್ಗೆ ಯಾಕೆ ಫೋನ್ ಹಚ್ಚಿದ್ರು ಅವರು? ಮೀಡಿಯೇಟರ್ ಯಾಕೆ ಹಚ್ಚಿದ್ರು?
ಅದು ನನ್ಗೆ ಗೊತ್ತಿಲ್ಲ. ವಲಿಭಾಷಾ ಯಾಲ್ಪಿ ವಲಿಭಾಷಾ ಫೋನ್ ಮಾಡಿ ಈ ತರ ಸತೀಶ್ ರೆಡ್ಡಿ ಅಂತವ್ರು ನಿಮ್ಮ ಹತ್ರ ಮಾತಾಡ್ಬೇಕು ಅಂತಂದ್ರೆ ನಾನು ಯಾರೋ ಇರಲಿ ಬಿಡಪ್ಪ ಕಾನ್ಫರೆನ್ಸ್ಗೆ ಹಾಕು ಅಂತ ಕೇಳಿದೆ. ಕಾನ್ಫರೆನ್ಸ್ಗೆ ಹಾಕಿದ ತಕ್ಷಣ ಆತ ನನಗೆ ಬೈಯಕ್ ಶುರು ಮಾಡಿದ.
ರಾಜಕೀಯವಾಗಿ ಏನಾರ ಸರ್ ನಿಮ್ಮದು?
ಆತ ಯಾರಂತಾನೆ ಆಕ್ಚುಲ್ ನನಗೆ ಗೊತ್ತಿಲ್ಲ. ಆಮೇಲೆ ನಾನು ತಿಳ್ಕೊಂಡ್ರೆ ಗೊತ್ತಾಯ್ತು ಆತ ಶಾಸಕ ಭರತ್ ರೆಡ್ಡಿ ಅವ್ರ ಆಪ್ತ ಅಂತ. ಆಮೇಲೆ ನನಗೆ ಗೊತ್ತಾಗಿಲ್ಲ.
ಅಲ್ಲ, ಸತೀಶ್ ರೆಡ್ಡಿ
ಅವ್ರು ಏನಿಲ್ಲ, ಸತೀಶ್ ರೆಡ್ಡಿ ಅವ್ರದ್ದು ಭರತ್ ರೆಡ್ಡಿ ಅವ್ರದ್ದು ಒಂದೇ ಒಂದು ಅಭಿಪ್ರಾಯ ಅವ್ರದ್ದು. ಈಗ ಜನಾರ್ದನ್ ರೆಡ್ಡಿ ಆಪ್ತಿವ್ರು, ಇವ್ರನ್ನ ಭಯಬಿಡಿಸಿದ್ರೆ ಇನ್ನು ತಿರುಗಾಡೋರು ಸ್ವಲ್ಪ ಪ್ರಾಬ್ಲಮ್ ಅವ್ರಿಗೆ ಆಗ್ತತೆ, ಬೈ ಬಿದ್ದು ಎಲ್ಲಿ ತಿರುಗಾಡಲ್ಲ ಅಂತ ಒಂದು ಉದ್ದೇಶ ಅವರು. ಆಲ್ರೆಡಿ ಈಗ Ballari ಒಂದು Ballari ಗೂ ಒಂದು ನಾಲ್ಕು ಜನ ಇದೇ ಥರ ಮಾತಾ ಮಾಡಿದ್ದಾರೆ. ಎಲ್ಲಿ ಮನೆ ಕರ್ಕೊಂಡು ಹೋಗೋದು, ಹೊಡೆಯೋದು, ಕಲ್ಸೋದು, ಯಾವನೂ ಕಂಪ್ಲೇಂಟ್ ಕೊಟ್ಟಿಲ್ಲ. ಒಂದು ಶೇಟ್ರವರು ಸತ್ ಹಂಗೆ ಆಗಿತ್ತು, ಟೈಲ್ ಶಾಪ್ ಅವರು, ಗ್ರಾನೈಟ್ ಶಾಪ್ ಅವರು. ಆವಾಗ ಸತ್ಯ ಅವರು ಕಂಪ್ಲೇಂಟ್ ಕೊಡಂದ್ರೆ ನಾವು ಕೊಡಲ್ಲ ಅಂತ ಅವ್ರು ಬೈ ಬಿದ್ದು ಊರು ಬಿಟ್ಟು ಹೋಗ್ಯಾರ. ಈ ಬರೇ ಈ ದಿನಗಳಲ್ಲಿ ಹಿಂಗೆ ಮಾಡ್ಕೊಂಡು ಹೋದ್ರೆ ನಮ್ಮದೇ ಆಧಿಪತ್ಯ ಚಲಾವಣೆ ಮಾಡ್ಬೋದು, ನಾವೇನು ಹಿಡಿದ್ರೆ Ballari ನಡೀತಂತ ಒಂದು ಉದ್ದೇಶ ಆ ಭರತ್ ರೆಡ್ಡಿ ಮಾಡ್ತಾ ಇರೋದು. ಯಾರನಿಂದ? ಸತೀಶ್ ರೆಡ್ಡಿಯಿಂದ ಮಾಡ್ತಾ ಇರೋದು.
ಈಗ ನಿಮಗೆ ಅವರಿಂದ ಬ
ಈಗ ರೌಡಿಸಮ್ನಿಂದ ನಾವೇ Ballari ಯಾರ ಮಾತಾಡಬಾರ್ದು, ಅಡ್ಡಿ ಬರಬಾರ್ದು.
ಈಗ ನಿಮಗೇನು ಭಯದ ವಾತಾವರಣ ಇದೆಯಾ? ನೀವು ಭಯ ಪಡ್ತಾ ಇದ್ದೀರಾ?
ನಮಗೆ ಭಯ ಇಲ್ಲ, ಕಂಪ್ಲೇಂಟ್ ಕೊಡ್ಬೇಕಲ್ಲ, ನಾವೆಲ್ಲ ಹೇಳ್ಬೇಕಲ್ಲ ಪಬ್ಲಿಕ್ಕಿಗೆ. ಈಗ ಮೇಡಮ್ ಅವ್ರು ಹೇಳಿದ್ರು, ಎಲ್ಲ ನಾ ಗಂಜಾ ಮಾಡಿದ್ರೆ ನಮ್ಗೆ ಹೇಳ್ರಿ ಅಂತ. ಗಂಜಾ ಮಾಡ್ಯವ್ರು ನಮ್ಗೆ ಹೇಳಿ ಮಾಡ್ತಾರ?
ನಾವೇನಪ್ಪ ನಮಗೆ ನಡೆದಿರೋ ಘಟನೆ, ಯಾಕಂದ್ರೆ ಇವ್ರು ಬೈ ಬಿದ್ದಿಲ್ಲ, ಇಲ್ಲ ನೀನು ಎಲ್ಲೇ ಇದ್ದೀ ನಾವು ಬರ್ತೀವಿ ಅಂತ ಹೇಳ್ಯಾರ. ಆ ಇನ್ನೊಬ್ಬ ನಾಲ್ಕೈದು ಜನ ಓದುಗಳು ತಿಂದು ಪಾಪ ಅವರು ಬೈ ಬಿದ್ದು ಮನೆಗಳಾಗಿದ್ದಾರೆ. ಯಾಕಂದ್ರೆ ಇವ್ನು ಹಂಗೆ ಇರ್ತಾರ, ಊರು ಬಿಟ್ಟು ಹೋಗಿದಾರ. ಇನ್ನು ಇಂಥ ಕಾರ್ಯಕ್ರಮಗಳಿದ್ರೆ ಬಿಸ್ನೆಸ್ ಮಾಡೋರಿಗೆ ಎಲ್ಲರಿಗೂ ತೊಂದರೆ ಆಗ್ತತೆ. ಅದೇ ಉದ್ದೇಶದಿಂದ ನಾವು ಕಂಪ್ಲೇಂಟ್ ಕೊಡಕ್ಕೆ ಬಂದಿದ್ವಿ. ನಾವೇನು ಅವನಿಗೇನೇನು ಭಯ ಬಿದ್ದು ಅವನೇನು ಸಂಬಂಧನೇ ಇಲ್ಲ. ಅವನ ಅಪ್ಪನ ನೋಡಿವಿ, ಅವನು ನೋಡ್ತೀವಿ, ಏನು ತೊಂದರೆ ಇಲ್ಲ. ಮನುಷ್ಯ ಮನುಷ್ಯ ಅವನಿಗೆ ಯಾವನೇನು ದೊಡ್ಡವನಲ್ಲ. ಏನಂದ್ರೆ ಒಂದು ಬಳ್ಳಾರ್ಯಾಗ ಮಾಮೂಲು ವಾತಾವರಣ ಐತಿ ಇವಾಗ, ಎಲ್ಲರೂ ಮಾಡ್ಕೊಂಡು ತಿಂಬೋ ಒಂದು ರೀತಿ ಐತೆ. ಈಗ ದೌರ್ಜನ್ಯದಿಂದ ಮಾಡೋರು ಅಂದ್ರೆ ಎಷ್ಟು ಸೈಕಲ್ ರೊಟೇಷನ್ ತಿರುಗ್ತಾ ಇರ್ತದೆ ಚಕ್ರ, ಏನ್ ತೊಂದ್ರೆ ಇಲ್ಲ, ಯಾವಂದೇನು ಬೈಯಿಲ್ಲ. ಏನಪ್ಪ ಜನಕ್ಕೆ ಗೊತ್ತಾಗಬೇಕು, ಕಂಪ್ಲೇಂಟ್ ಮಾಡಬೇಕು. ನಾವು ಕಂಪ್ಲೇಂಟ್ ಮಾಡ್ದಂಗೆ ಮತ್ತೇನೊಂದು ಸಮಸ್ಯೆ ಆದ್ರೆ ನೀವು ಅವಾಗ ಯಾಕೆ ಮಾಡಿಲ್ಲ, ಏನು ಮಾಡಿಲ್ಲ ಅಂತ ಡಿಪಾರ್ಟ್ಮೆಂಟ್ ಅವ್ರು ಕೇಳ್ತಾರೆ. ಅದೇ ಉದ್ದೇಶದಿಂದ ನಾವು ಬಂದು ಕಂಪ್ಲೇಂಟ್ ಕೊಡ್ತಾ ಇರೋದು.
ಈ ಥರ.
ಯಾಕೆ ಬೆದರಿಕೆ ಹಾಕಿದ್ದಾರೆ ಅವರು?
ಬೆದರಿಕೆ ಏನಿಲ್ಲ. ಈಗ ಈಗ ಜನಾರ್ದನ್ ರೆಡ್ಡಿಯಿಂದ ಪ್ರಮುಖ, ಇವ್ರನ್ನ ಭಯ ಬೀಳಿಸಿದ್ರೆ ಏ ಅವನ್ ಭಯ ಬೀಳಿಸಿವ್ ನಾವು, ನಿಮ್ದೇನ್ ಲೆಕ್ಕ ಇನ್ನೊಬ್ಬನ ಲೆಕ್ಕ ಅಂತ ಮಾತಾಡಕ್ ಬಿಟ್ರೆ ಬೇರೆದು ಏನಿಲ್ಲ.
ಹ್ಮ್. ಏನು ಸಬ್ಜೆಕ್ಟ್ ಇರ್ತದಿಲ್ಲ, ಸುಮ್ಮನೆ ಯಾಕೆ?
ಈ ಸಬ್ಜೆಕ್ಟ್ ಏನೇನಿಲ್ಲ. ಬಳ್ಳಾರಾಗ ಬಹಳ ಜನ ಹಿಂಗೆ ಮಾಡ್ತಾ ಇದ್ದಾರೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.